ನಮ್ HD Kumaraswamy ಅವರಿಗೆ ಕುರುಬರನ್ನು ಕಂಡ್ರೆ ಯಾಕೆ ಇಷ್ಟೊಂದು ದ್ವೇಷ? ಅವರು ಒಂದು ಟ್ವೀಟ್ ಮಾಡ್ತಾರೆ, 2A ಅತಿ ಹೆಚ್ಚು ಯಾರು ಸವಲತ್ತುಗಳನ್ನ ಪಡಿತಾ ಇದ್ದಾರೆ ಅಂತೇಳಿ ದೊಡ್ಡದಾದಂತ ಒಂದು ಟ್ವೀಟ್ ಮಾಡ್ತಾರೆ. HD ಕುಮಾರಸ್ವಾಮಿ ಅವರಿಗೆ ಇಷ್ಟೊಂದು ಹೊಟ್ಟೆ ಊರಿನ ಕುರುಬರನ್ನ ಕಂಡ್ರೆ ಯಾಕೆ? ಕುರುಬರು ಯಾರು JDS ಪಕ್ಷಕ್ಕೆ ಓಟ್ ಹಾಕೋದಿಲ್ವಾ? 15% ಇರುವಂತಹ 2A ನಲ್ಲಿ ಅತಿ ಹೆಚ್ಚು ಸವಲತ್ತುಗಳನ್ನ ಪಡಿತಾ ಇರುವುದು ಯಾರು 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 ಅಂತೇಳಿ ಪ್ರಶ್ನೆ ಮಾಡ್ತಿರಲ್ಲ ಕುಮಾರಸ್ವಾಮಿ ಅವರೇ. 15% ತಗೊಳ್ತಾ ಇರುವಂತಹ 2A ನಲ್ಲಿ 105 ಜಾತಿಗಳಿದ್ದಾರೆ. 105 ಜಾತಿಗಳಿದೆ. ಆ 105 ಜಾತಿಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವುದು ಕುರುಬರು. 50 ಲಕ್ಷ, the single largest community in Karnataka. 2A ನಲ್ಲಿ ಏನು ಕುಲಕಸುಬು ಆಧಾರಿತ ಜಾತಿಗಳ ಪಟ್ಟಿನಲ್ಲಿ ಕುರುಬರು 50 ಲಕ್ಷ ಇರುವಂತಹ ಕುರುಬರು 2A ಪಟ್ಟಿನಲ್ಲಿ ಇದ್ದಾರೆ. ಅರ್ಜಿಗಳನ್ನ ಹಾಕ್ತಾರೆ, ಅದನ್ನ ತೆಗೆದುಕೊಳ್ತಾರೆ. 105 ಜಾತಿಗಳವರು ಹಾಕ್ತಾರೆ. ಇದನ್ನೂ ಸಹಿಸ್ಕೊಳಕ್ ನಿಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ನೀವೆಂಥ ರಾಜಕಾರಣಿ, ನೀವೆಂಥ ಮುಖ್ಯಮಂತ್ರಿ ಆಗಿದ್ರಿ ಎರಡೆರಡು ಬಾರಿ, ನೀವೆಂಥ ಕೇಂದ್ರ ಸಚಿವರಾಗಿದ್ದೀರಿ ನೀವು? ನಿಮಗೆ ರಾಜಕೀಯ ಗೊತ್ತಿದ್ರೆ ತಾನೆ, ನಿಮಗೆ ರಾಜಕೀಯದಿಂದ ಏನೋ ಅಡಿಯಿಂದ ಬಂದಿದ್ರೆ ತಾನೆ. ಏಕಾಏಕಿ ಬಂದ್ರಿ, ಸಂಸದರಾಗಿದ್ರಿ, ರಾಮನಗರದಲ್ಲಿ ಶಾಸಕರಾದ್ರಿ, ಸರ್ಕಾರಕ್ಕೆ ಮೋಸ ಮಾಡಿದ್ರಿ, 20 ತಿಂಗಳ ಸರ್ಕಾರವನ್ನ ಬೀಳ್ಸಿದ್ರಿ, ಅದಾದ ನಂತರ ಮುಖ್ಯಮಂತ್ರಿ ಆದ್ರಿ, ವಚನ ಭ್ರಷ್ಟತೆಯಿಂದ ಅವ್ರಿಗೆ ಕೈ ಕೊಟ್ರಿ. ಅದಾದ ನಂತರ 2018ರಲ್ಲಿ ಏನು ಅನ್ನ ಅನ್ನ ಅಳಿಸಿತ್ತು ನಾಯಿ ಕಾದಿತ್ತು ಅನ್ನೋ ರೀತಿಯಲ್ಲಿ ಮತ್ತೊಮ್ಮೆ ಸಮ್ಮಿಶ್ರ ಸರ್ಕಾರ ಬಂತು, ಮತ್ತೊಮ್ಮೆ ಮುಖ್ಯಮಂತ್ರಿ ಆದ್ರಿ. ನಿಮ್ ಕೈಲಿ ಆಡಳಿತ ಮಾಡೋಕ್ಕಾಗಿಲ್ಲ, ನಿಮ್ಗೆ ರಾಜಕೀಯನೂ ಬರಲ್ಲ, ನಿಮ್ಗೆ ಅಧಿಕಾರ ಮಾಡೋದಕ್ಕೂ ಬರಲ್ಲ, ನಿಮ್ಗೆ ಏನೂ ಬರೋದಿಲ್ಲ. ಆದರೂ ಸಹ ಈ ಕಿಡಿ ಕಾರೋದನ್ನ, ಈ ಬೆಂಕಿ ಉಗುಳೋದನ್ನ ಮಾತ್ರ ನೀವು ಬಿಡ್ತಾ ಇಲ್ಲ. ಇಷ್ಟೊಂದು ಹೀನಾಯ ಸ್ಥಿತಿ. JDS ಪಕ್ಷ ಸಿದ್ದರಾಮಯ್ಯನವರು ರಾಜ್ಯಾಧ್ಯಕ್ಷರಾಗಿದ್ದಾಗ 58 ಸ್ಥಾನ ಬಂದಿತ್ತು, ಅದಾದ ಮೇಲೆ 40ಕ್ಕೆ ಇಳಿತು, ಅದಾದ್ಮೇಲೆ 26ಕ್ಕೆ ಇಳಿತು, ಈಗ 19ಕ್ಕೆ ಬಂದಿದೆ. 19ಕ್ಕೆ ಬಂದಿದ್ರು ಸಹ ನಿಮಗೆ ಈ ಜಾತಿಗಳ ಮೇಲೆ ಏನು ಕಿಡಿ ಕಾರೋದನ್ನ ಮಾತ್ರ ನೀವು ಬಿಟ್ಟಿಲ್ಲಲ್ಲ. ಏನ್ ಸಾಧನೆ ಮಾಡ್ಕೊಳ್ತಾ ಇದ್ದೀರಿ ಕುಮಾರಸ್ವಾಮಿ ಅವರೇ? ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದವರು ಈ ಕುರುಬರಿಗೆ 15% ಅಲ್ಲಿ 2A ಅಲ್ಲಿ ಎಷ್ಟು ಪಾಲ್ ಪಡಿತಾ ಇದ್ದೀರಿ ಅಂತ ಕೇಳ್ತೀರಲ್ಲ ನೀವು. ನೀವೊಬ್ರು ಜನಪ್ರತಿನಿಧಿನ ಸಂವಿಧಾನಬದ್ಧವಾಗಿ ಒಂದು ಜಾತಿಯನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಲ್ಲ ನೀವು. ಯಾತಕ್ಕೆ? ನೀವು ಮುಖ್ಯಮಂತ್ರಿ ಆಗಿದ್ದಾಗ, ಸಮ್ಮಿಶ್ರ ಸರ್ಕಾರ ಇದ್ದಾಗ ಜಾತಿ ಗಣತಿ ವರದಿಯನ್ನ ನೀವು ಬಿಡುಗಡೆ ಮಾಡಕ್ ಆಗ್ತಿರ್ಲಿಲ್ವಾ? ಯಾತಕ್ ಮಾಡಕ್ ಆಗ್ಲಿಲ್ಲ? ನಿಮ್ಗೆ ಬದ್ಧತೆ ಇಲ್ಲ, ನಿಮ್ಗೆ ಉಳುಕಿತ್ತು. ಕುರುಬರನ್ನ ಕಂಡ್ರೆ ಅದು ಏನೋ ಒಂಥರ ವಿಷಯ ಇದು. ಯಾಕೆ? ಕುರುಬರಾಗಿರುವಂತವನು ಒಬ್ಬ ಮುಖ್ಯಮಂತ್ರಿ ಆಗಿ ಕೂತಿದ್ದಾನೆ, ಕುರುಬರಾಗಿರುವಂತವರು ಜಾತಿ ಗಣತಿ ಮಾಡಿ ಅವರ ಸಂಖ್ಯೆಗಳನ್ನ ಹೇಳ್ತಾ ಇದ್ದಾರೆ. ಕುರುಬರು ಮುಗ್ಧರು, ಕುರುಬರು ಏನು ದೈವಾಂಶ ಸಂಭೂತರು ಅಂತ ಹೇಳ್ತಾ ಇದ್ದಾರೆ. ಅದನ್ನ ತಡ್ಕೊಳಕ್ ಆಗಲ್ಲ ಅಲ್ವಾ?
ಹೇಳ್ತಾ ಇದಾರಲ್ರಿ, ನಿಮ್ಮವರೇ ಹೇಳ್ತಾ ಇದಾರಲ್ಲ, ನೀವು ಸಹ ಕುರುಬ ಸಮುದಾಯದ ಅಂಶ ಅಂತ ಹೇಳ್ತಾ ಇದಾರಲ್ಲ, ಯಾಕೆ ಇಷ್ಟೊಂದು ಹೊಟ್ಟೆ ಉರಿ ನಿಮ್ಗೆ? ಸುಬ್ರಹ್ಮಣ್ಯ ಸ್ವಾಮಿ ಹೇಳಿದಾರಲ್ಲ, ದೇವೇಗೌಡರು ಒಕ್ಕಲಿಗರಲ್ಲ ಕುರುಬರು ಅಂತ ಹೇಳ್ತಾ ಇರುವಂತ ಇನ್ನೊಬ್ಬ ಯಾರೋ ವಿಡಿಯೋ ಮಾಡಿದಾರಲ್ಲ, ಅದು ನಾಳೆ ಹಾಕ್ತೀನಿ ವಿಡಿಯೋ ಅದನ್ನ. ನೀವು ಸಹ ಕುರುಬ ಸಮುದಾಯದ ಅಂಶ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಕಿಡಿ ಕಾರ್ತಾ ಇದ್ದೀರಿ ಕುಮಾರಸ್ವಾಮಿ ಅವರೇ? ನಾಳೆ ದಿವಸ ನಿಮ್ಗೆ ಕುರುಬರ ಮತಗಳ ಬೇಡವಾ? ಓಪನ್ ಆಗಿ ಹೇಳ್ತೀರಲ್ರಿ, ಓಪನ್ ಆಗಿ ಹೇಳ್ತೀರಲ್ಲ, ಕುರುಬರ ಮೇಲೆ ಇಷ್ಟು ಹೊಟ್ಟೆ ಕಿಚ್ಚಿರಬಾರ್ದು. ನಿಮ್ಗೆ ರಾಜಕೀಯ ದ್ವೇಷ ಇದೆ, ಸಿದ್ದರಾಮಯ್ಯನವ್ರ ಮೇಲೆ ದ್ವೇಷ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ. ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಿಬಿಟ್ರು, ನಮ್ಮ ಸಂಖ್ಯೆ ಇಷ್ಟು ತೋರಿಸ್ಬಿಟ್ರು, ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ. ಹೌದು, 31 ಜಿಲ್ಲೆಯಲ್ಲಿ, 31 ಜಿಲ್ಲೆ, ಬೀದರ್ ಔರಾದಿಂದ ಚಾಮರಾಜನಗರದ ಕೊಳ್ಳೇಗಾಲದವರೆಗೂ 31 ಜಿಲ್ಲೆಯಲ್ಲಿ ವಿಸ್ತಾರವಾಗಿ ಆಡ್ಕೊಂಡಿರುವಂತ ಯಾವ್ದಾದ್ರು ಒಂದು ಜಾತಿ ಇದ್ರೆ ಅದು ಕುರುಬರು ಮಾತ್ರ ರೀ. ಅರ್ಥ ಮಾಡ್ಕೊಳ್ಬೇಕು ಕುಮಾರಸ್ವಾಮಿ ಅವರೇ. ಇಡೀ ಭಾರತ ದೇಶದಲ್ಲಿ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ 14 ಕೋಟಿ ಜನಸಂಖ್ಯೆ ಇರುವಂತಹ ಏಕೈಕ ಜಾತಿ ಯಾವ್ದಾದ್ರು ಇದ್ರೆ ಅದು ಕುರುಬರು ಮಾತ್ರ. ಇದು ನಿಮಗೆ ಗೊತ್ತಿದ್ಯಾ? ಕುರುಬರು ಒಗ್ಗಟ್ಟಾಯ್ತು ಅಂದ್ರೆ, 140 ಕೋಟಿ ಜನ ಒಗ್ಗಟ್ಟಾಯ್ತು ಅಂದ್ರೆ ಈ ದೇಶದ ಪ್ರಧಾನಮಂತ್ರಿಗಳನ್ನ ಆಯ್ಕೆ ಮಾಡುವಷ್ಟು ಶಕ್ತಿ ಹೊಂದಿರ್ತಾರೆ. ಸಂಘಟಿತರಾಗದೆ, ನಾವು ಜಾಗೃತರಾಗದೆ ಇವತ್ತು ನಿಮ್ಮಂಥವರ ಕೈನಲ್ಲಿ ನಾವು ಈ ಮಾತುಗಳನ್ನ ಹೇಳಿಸ್ಕೊಳ್ಬೇಕಾಗಿದೆ, ನಿಮ್ಮಂಥವರ ಬಾಯಲ್ಲಿ. ಇದು ಇಡೀ ಕುರುಬ ಸಮುದಾಯ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ ಕುಮಾರಸ್ವಾಮಿ ಅವರೇ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಪ್ರತಿಯೊಬ್ಬ ಕುರುಬರು. ಟ್ವೀಟ್ ಮಾಡಿ ಬರೀತಾರೆ, ಅಧಿಕೃತ ಖಾತೆಯಲ್ಲಿ ಟ್ವೀಟ್ ಮಾಡ್ತಾರೆ, ಅರ್ಥ ಮಾಡ್ಕೊಳ್ಳಿ. 15% ಹಾಗಾದ್ರೆ 2A ನಲ್ಲಿ ಬೇರೆ 106 5 ಜಾತಿಗಳಲ್ಲಿ 104 ಜಾತಿಗಳಿಗೆ ಏನು ಬೈಪಾಸ್ ಮಾಡಿಬಿಟ್ಟು ಅವ್ರಿಗೆ ಮೋಸ ಮಾಡಿಬಿಟ್ಟು ಕುರುಬರನ್ನು ಪಡ್ಕೊಳ್ತಾ ಇದ್ದಾರ? ದೊಡ್ಡ ಸಂಖ್ಯೆ ಇದೆ ರೀ, ದೊಡ್ಡ ಸಂಖ್ಯೆ ಇದೆ 2A ನಲ್ಲಿ ದೊಡ್ಡ ಸಂಖ್ಯೆ. 50 ಲಕ್ಷ ಇರುವಂತಹ ಕುರುಬರು, 5 ಲಕ್ಷ ST ಮೀಸಲಾತಿಯಲ್ಲಿರುವಂತವರು, 45 ಲಕ್ಷ ಜಾತಿ ಗಣತಿಯ ವರದಿ ಹೇಳ್ತಾ ಇರುವಂತದ್ದು. ಇನ್ನು ಹೆಚ್ಚಿರ್ಬೇಕು ನಾವು, ಇನ್ನು ಹೆಚ್ಚಿರ್ಬೇಕು ನಾವು. ಅಷ್ಟು ದೊಡ್ಡ ಸಮುದಾಯ ಅರ್ಜಿ ಹಾಕಿದ್ರೆ ಅದಕ್ಕೂ ಸಹಿಸ್ಕೊಳಕ್ ಆಗ್ತಾ ಇಲ್ಲ ನಿಮಗೆ ಅಂತಂದ್ರೆ ಇನ್ನೆಷ್ಟು ಹೊಟ್ಟೆ ಉರಿ ಇರಬೇಕು ನಿಮಗೆ. ಕುರುಬರನ್ನ ಕಂಡ್ರೆ ಎಲ್ಲರಿಗೂ ಹೊಟ್ಟೆ ಉರಿ. ಯಾಕೆ ಹೇಳಿ? ಮತ್ತೊಬ್ಬರದನ್ನ ಕಸ್ಕೊಳಲ್ಲ, ಮತ್ತೊಬ್ಬರನ್ನ ಹಕ್ಕುಗಳನ್ನ ಕಿತ್ಕೊಳಕ್ಕಿಲ್ಲ, ಮತ್ತೊಬ್ಬರ ಅನ್ನವನ್ನ ಕೀಳೋದಿಲ್ಲ, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಬಯಸ್ತೀವಲ್ಲ. ಇತಿಹಾಸ ಹೇಳ್ತಾ ಇದ್ದಾರೆ, ಇತಿಹಾಸ ಹೇಳ್ತಾ ಇದೆ. ನಮ್ಮ ಇತಿಹಾಸ ಪುರುಷರನ್ನ ಹೈಜಾಕ್ ಮಾಡಿದ್ರು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿರ್ತೀವಿ ನಾವು. ನಮ್ಮ ಆಸ್ತಿಗಳನ್ನ ಕಸ್ಕೊಂಡ್ರು ಸಹ ಬಾಯಿ ಮುಚ್ಕೊಂಡು ಕೂತಿರ್ತೀವಿ ನಾವು. ಇವತ್ತು ಪಟ್ಟನಾಯಕನಹಳ್ಳಿನಲ್ಲಿ, ಪಟ್ಟನಾಯಕನ ಹಳ್ಳಿ ಏನು ಇದರಲ್ಲಿ ಕುರುಬರ ಜಮೀನು 252 ಎಕರೆಯನ್ನ ನಂಜಾವಧೂತ ಸ್ವಾಮಿ ಅದನ್ನ ಏನ ಕಸ್ಕೊಂಡಿದಾರಲ್ಲ, ಕುರುಬರ ಜಮೀನನ್ನ ಕುರುಬರಿಗೆ ಬಿಟ್ಕೊಡ್ರಿ ಅಂತಂದ್ರೆ ನಾವು ಬಿಟ್ಕೊಡ್ತೀವಿ ಅಂತೇಳಿ ಕೋರ್ಟ್ಗೆ ಹೋಗ್ತೀರಲ್ಲ ನೀವು. ಆದರೂ ಸಹ ಕುರುಬರು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಗಟ್ಟಿಹಳ್ಳಿ ಆಂಜನೇಯ ಮಠ ಯಾರದ್ರಿ ಅದು? ಕೋಲಾರದಲ್ಲಿ ಗಟ್ಟಿ ಆಂಜನೇಯ ಮಠ ಯಾರ್ದದು? ಕುರುಬರದಲ್ವಾ? ಯಾರ ಹ್ಯಾಂಡ್ ಓವರ್ಗೆ ಹೋಗಿದೆ? ಬಿಟ್ಕೊಟ್ಟಿದ್ದೀವಿ. ಇವತ್ತು ಗುಲ್ಬರ್ಗಾದಲ್ಲಿ ಕುರುಬ ಸಮುದಾಯದ ಆಸ್ತಿಗಳನ್ನ ಬೇರೆಯವರು ವಶಪಡಿಸ್ಕೊಳ್ತಾ ಇದಾರಲ್ಲ, ಅದ್ರ ಬಗ್ಗೆ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಜಗದ್ಗುರು ರೇವಣ ಸಿದ್ದೇಶ್ವರರನ್ನ ಹೈಜಾಕ್ ಮಾಡ್ತಾ ಇದಾರಲ್ಲ, ಆದರೂ ಸಹ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇನ್ನೊಬ್ಬರಿಗೆ ಬಿಟ್ಟು ಕೊಡುವಂತಹ ಮನಸ್ಸಿರುವಂತಹ ಈ ಕುರುಬರನ್ನ ಟಾರ್ಗೆಟ್ ಮಾಡ್ತಿರಲ್ಲ ಕುಮಾರಸ್ವಾಮಿ ಅವರೇ, ನಿಜಕ್ಕೂ ನೀವೊಬ್ಬರು ಕೇಂದ್ರ ಸಚಿವರು, ನೀವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸಂವಿಧಾನ ಕೊಟ್ಟಿರುವಂತಹ ಹಕ್ಕುಗಳಲ್ಲಿ ಇವತ್ತು ಏನು 2 ಸ್ಥಾನಗಳನ್ನ ಗಳಿಸಿ ಕೇಂದ್ರ ಸಚಿವರಾಗಿದ್ದೀರಲ್ಲ, ನಿಮಗೆ ಆ ಸ್ಥಾನದಲ್ಲಿ ಮುಂದುವರಿಯೋದಕ್ಕೆ ನಿಮಗೆ ಅರ್ಹತೆ ಇದೆಯಾ ಅಂತೇಳಿ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಬೇಕು. ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಈ ಸಮುದಾಯಕ್ಕೆ ಧ್ವನಿ ಇಲ್ಲ ಅಂತಲ್ಲ, ಈ ಸಮುದಾಯಕ್ಕೆ ಧ್ವನಿ ಇದೆ. ಜಾಗೃತರಾಗ್ತಾ ಇದ್ದಾರೆ, ಸಂಘಟಿತರಾಗ್ತಾ ಇದ್ದಾರೆ. ಸಂಘಟಿತರಾಗಿ ಜಾಗೃತರಾದ್ರೆ ಮುಂದೊಂದು ದಿವಸ ಇಡೀ ಹೇಳ್ತೀನಿ ಕೇಳಿ, ಇಡೀ ಕರ್ನಾಟಕದಲ್ಲಿ the single largest community, ಕರ್ನಾಟಕದಲ್ಲಿ ಅತಿ ದೊಡ್ಡ ಒಂದನೇ ಸ್ಥಾನದಲ್ಲಿರುವಂತಹ ಕುರುಬ ಸಮುದಾಯ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಎಲ್ಲ ನಮ್ಮ ಸಮಾಜದವರು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅನಿವಾರ್ಯವಾಗಿ ನಾವು ಕನಕ ಟಿವಿಯ ಮೂಲಕ ತಿಳಿಸಲೇಬೇಕಾದಂತಹ ಅನಿವಾರ್ಯತೆ ಇದೆ. ಯಾಕೆಂದ್ರೆ ಕುಮಾರಸ್ವಾಮಿ ಅಂತವರು ನಿನ್ನೆ ಒಬ್ಬ ಸುನೀಲ್ ಕುಮಾರ್ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಅದ್ರ ಬಗ್ಗೆ ನಾಳೆ ಮಾತಾಡ್ತೇನೆ. ಎಲ್ಲರೂ ಸಹ ಕುರುಬರನ್ನ ಕಂಡ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದೀವಿ, ಕುರುಬರು ಕಂಡ್ರೆ ಅದೇನ್ ಸಿಟ್ಟು, siddaramaiah ಏನೋ ಮಾಡ್ಬಿಟ್ಟ, siddaramaiah ಏನೋ ಮಾಡ್ಬಿಟ್ಟ, ಕದ್ದು ಮುಚ್ಚಿ ಸಮೀಕ್ಷೆ ಮಾಡಿಸಿದ್ರ. ಕುರುಬರ ಒಬ್ಬ ಮುಖ್ಯಮಂತ್ರಿ ಆಗಿರೋದನ್ನೇ ಸಹಿಸ್ಕೊಳಕ್ ಆಗ್ತಿಲ್ಲ ನಿಮ್ಗೆ. ಅಹಿಂದ ವರ್ಗದ ಮುಖ್ಯಮಂತ್ರಿ ಸಹಿಸ್ಕೊಳ್ತಲ್ಲ, ಇಳಿಸ್ಬಿಡ್ಬೇಕು, ಇಳಿಸ್ಬಿಡ್ಬೇಕು, ಇಳಿಸ್ಬಿಡ್ಬೇಕು. ಏನ್ ಮಾಡ್ತೀರಿ ನೀವು? ಬಂದು ಕೂತ್ಕೊಳ್ಬೇಕಾ? ಇಷ್ಟು ದಿವಸ ಅಧಿಕಾರ ಮಾಡಿದಿರಲ್ಲ, ಮಾಡ್ಲಿ ಬಿಡ್ರಿ, ಅಹಿಂದದವರು ಅಧಿಕಾರ ಮಾಡ್ಲಿ, ಯಾತಕ್ಕೆ ಸಹಿಸ್ಕೊಳ್ತಾ ಇಲ್ಲ ನೀವು? ಕುರುಬರನ್ನ ಅನಾವಶ್ಯಕವಾಗಿ ಒಬ್ಬ ಕೇಂದ್ರ ಸಚಿವರಾಗಿರುವಂತವರು, 2 ಸಾರಿ ಮುಖ್ಯಮಂತ್ರಿ ಆಗಿರುವಂತವರು ಈ ರೀತಿಯಾಗಿ 15% ನಲ್ಲಿ ಇವರೇ ಕಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಒಂದು ಸಾರಿ ನಿಮ್ಮ ಆತ್ಮವನ್ನ ನೀವೇ ಪ್ರಶ್ನೆ ಮಾಡ್ಕೊಂಡು ನೋಡಿ, ಒಂದು ಸಾರಿ ಆತ್ಮವನ್ನ ಪ್ರಶ್ನೆ ಮಾಡ್ಕೊಂಡು ನೋಡಿ. ಇಷ್ಟೊಂದು ಹೊಟ್ಟೆ ಕಿಚ್ಚು ಒಳ್ಳೆಯದಲ್ಲ ಕುಮಾರಸ್ವಾಮಿ ಅವರೇ, ಇಷ್ಟೊಂದು ಹೊಟ್ಟೆ ಕಿಚ್ಚು ಒಳ್ಳೆಯದಲ್ಲ. ನೀವು ನಿಮ್ಮ ಮೂಲವೂ ಸಹ ಕುರುಬರೇ ಅಂತ ಹೇಳ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿ ಹೇಳಿರೋದನ್ನ ತಿಳ್ಕೊಳ್ಳಿ. ನಿಮ್ಮದೇ ಯಾರೋ ಒಬ್ಬ ವ್ಯಕ್ತಿ ವಿಡಿಯೋ ಮಾಡಿ ಹಾಕಿದ್ದಾರೆ, ದೇವೇಗೌಡರು ಒಕ್ಕಲಿಗರಲ್ಲ ಅಂತೇಳಿ.
ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ಮನಸ್ಸು ವಿಶಾಲವಾಗಿತ್ತು ಅಂತಂದ್ರೆ, ವಿಶಾಲವಾದಂತಹ ಮಾತುಗಳು ಬರ್ತವೆ. ಮನಸ್ಸಿನಲ್ಲಿ ಕಲುಷಿತ ಇತ್ತು ಅಂತಂದ್ರೆ ಈ ರೀತಿಯಾದಂತಹ ಮಾತುಗಳು. ಎಲ್ಲಿ ಕುರುಬರು ಡಾಮಿನೇಟ್ ಆಗೋಗ್ಬಿಡ್ತಾರೋ, ನಾವೇ ಮೊದಲು, ನಾವೇ ಒಂದು, ನಾವೇ ಒಂದು ಅಂತ ಹೇಳ್ತಾ ಇರುವಂತವ್ರು ಇವತ್ತು ನಾವು ಯಾವ ಸ್ಥಾನದಾಗ ಬಂದ್ಬಿಟ್ವಿ? The single largest community ಕುರುಬರು. ನಾವ್ಯಾರು ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ. ಆಕ್ಚುಲಿ 65ರಿಂದ 70 ಲಕ್ಷ ಇದ್ದಾರೆ ಅಂತ ನಮ್ಮಲ್ಲೇ ಹೇಳ್ತಾ ಇದ್ದಾರೆ. ಆದರೂ ಸಹ ಸಂವಿಧಾನಬದ್ಧವಾಗಿ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನಬದ್ಧವಾಗಿ ನಡೆದಿರುವಂತಹ ಜಾತಿ ಗಣತಿಯ ವರದಿಯನ್ನ ನಾವು ವಿರೋಧ ಮಾಡ್ತಾ ಇಲ್ಲ, ಅಕ್ಸೆಪ್ಟ್ ಮಾಡ್ತಾ ಇದ್ದೀವಿ. ನಾವು ಅಕ್ಸೆಪ್ಟ್ ಮಾಡ್ತಾ ಇದೀವಿ. ಯಾಕಂದ್ರೆ ಸಂವಿಧಾನವನ್ನ ಗೌರವಿಸ್ತೀರಿ ಕುರುಬರು, ಇವತ್ತಿಂದ ಅಲ್ಲ, ಸ್ವತಂತ್ರ ಬಂದಾಗ್ನಿಂದಲೂ ಗೌರವಿಸ್ತಾ ಇದೀವಿ. ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ರಾಜಕೀಯ ಪಕ್ಷದ ನಾಯಕರು ಜೊತೆಗೆ ಕುರುಬ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು. ನಮಗ್ಯಾಕೆ ನಮಗ್ಯಾಕೆ ಅಂತ ನೀವು ಕುತ್ಕೊಂಡಿರೋದ್ರಿಂದ ಇವತ್ತು ಎಲ್ಲಾರು ಮಾತಾಡೋಂಗಾಗಿದೆ. ಬಂಧುಗಳೇ, ಕನಕ ಟಿವಿ ಕುರುಬರ ಧ್ವನಿ ಅನಿವಾರ್ಯವಾಗಿ ಮಾತನಾಡಲೇಬೇಕಾದಂತಹ ಅನಿವಾರ್ಯತೆ ಇರೋದ್ರಿಂದ ಕನಕ ಟಿವಿಯ ಮೂಲಕ ಸಮುದಾಯದ ವಿಚಾರಗಳನ್ನು ಪಾರದರ್ಶಕವಾಗಿ ತಿಳಿಸುವಂತ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಿಮ್ಮ ವಿಡಿಯೋಗಳನ್ನ ಪೂರ್ತಿ ನೋಡಿ. ಇದು ನಿಮ್ಮದೇ ಚಾನಲ್, ನಿಮ್ಮದೇ ವಿಡಿಯೋ, ಪೂರ್ತಿ ನೋಡಿ, ಶೇರ್ ಮಾಡಿ, ಬಂಧುಗಳಿಗೆ ಹೇಳಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ.